ಹಾಯ್ ಹಲೋ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಸ್ವರಾಜ್ ಟ್ರ್ಯಾಕ್ಟರು ಸಟ್ಟ ಸೇರಿ ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಾವು ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ವರಾಜ್ 744 XT ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಮಾಡೆಲ್ ನೋಡೋದಾದರೆ ಸ್ನೇಹಿತರೆ, ಈ ಸ್ವರಾಜ್ ಟ್ರ್ಯಾಕ್ಟರ್ ಬಂದು 2023ರ ಮಾಡೆಲ್ ಆಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಜೊತೆಗೆ ಏನೇನು ಜೋಡ ಇದಾವೆ ಅಂದರೆ ಸ್ನೇಹಿತರೆ, ಒಂದು ಎರಡು ಗಲ್ಲಿಯ ಟೇಲರ್ ಇದೆ ಸ್ನೇಹಿತರೆ, ಹಾಗೆ ಒಂದು ಕುಂಟೆ ಇದೆ ಸ್ನೇಹಿತರೆ, ಒಂದು ರೂಟರ್ ಇದೆ ಸ್ನೇಹಿತರೆ, ಒಂದು ಹರಗು ದಿಂಡು, ಹಾಗೆ ಬಿತ್ತುವ ಕೂರಿಗೆ ಸ್ನೇಹಿತರೆ, ಹಾಗೆ ಒಂದು ಸಿಂಗಲ್ ಪಲ್ಟಿ ಗಳಿ ಇದೆ ಸ್ನೇಹಿತರೆ. ಇವಷ್ಟು ಸೇರಿ ಮಾರಾಟಕ್ಕೆ ಇದೆ ಸ್ನೇಹಿತರೆ. ಅಷ್ಟು ಸೇರಿ ಮಾರಾಟದ ಪ್ರೈಸು 10,50,000. ಓನರ್ ಪ್ರೈಸ್ ಬಂದು 10,50,000 ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗೋದಿಲ್ಲ, ಇನ್ನು ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ ಸ್ನೇಹಿತರೆ. ಹಾಗಾದರೆ ಈ ಸ್ವರಾಜ್ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ, ಮುಧೋಳ್. ಮುಧೋಳ್ ಲೊಕೇಶನ್ ಅಲ್ಲಿ ಈ ಸಟ್ಟ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮ್ಗೇನಾದರೂ ಈ ಸಟ್ಟ ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರುವ ಟೈಟಲ್ನಲ್ಲಿ ನಂಬರ್ ಇರುತ್ತದೆ ಸ್ನೇಹಿತರೆ. ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ.